ಮೇಯ್ನ್ಲಿ ನಾವು ಕ್ಲಿನಿಕಲ್ ನೋಡುವಂಥದ್ದು rheumatoid arthritis ಮತ್ತು ಆಸ್ಟಿಯೋ arthritis. ಸೊ ಇದು ಬಿಟ್ಟು septic arthritis, okay, post viral arthralgia, reactive arthritis and psoriatic arthritis ಅಂತ ಹಲವಾರು ಹಲವಾರು ಟೈಪ್ಸ್ ಇದೆ. ಸೊ ಸೋರಿಯಾಟಿಕ್ arthritis ಅಂತಂದಾಗ ಈ ಥರದ ಪೇಷಂಟ್, ಒಂದು ಸೋರಿಯಾಸಿಸ್ ಪೇಷಂಟ್ ಬಂದಾಗ ಆ ಡಿಸೀಸ್ ತುಂಬ ಪ್ರೋಗ್ರೆಸ್ ಆದಾಗ, ತುಂಬ ಎಕ್ಸೆಸ್ ಸಿವಿಯರ್ ಆದಾಗ, ಆ ಸ್ಕಿನ್ ಪ್ರಾಬ್ಲಮ್ ಜಾಯಿಂಟ್ಸ್ ಕೂಡ ಎಫೆಕ್ಟ್ ಆದಾಗ ಸೋರಿಯಾಟಿಕ್ arthritis ಅಂತ ಕರಿತೀವಿ. ಸೊ ಸೋರಿಯಾಸಿಸ್ ಇರೋ ಪೇಷಂಟಲ್ಲಿ ನಾವು arthritis ಸಿಮ್ಟಮ್ಸ್ನ as a complication of psoriasis ನೋಡಿದಾಗ ಅದಕ್ಕೆ ನಾವು ಸೋರಿಯಾಟಿಕ್ arthritis ಅಂತ ಹೇಳ್ತೀವಿ. ಸೊ ರಿಯಾಕ್ಟಿವ್ arthritis ಅಂತ ಹೇಳಿದಾಗ ಬೇರೆ ನಮ್ಮ ಬಾಡಿಯಲ್ಲಿ ಏನೋ ಬೇರೆ ಇನ್ಫೆಕ್ಷನಿಂದ ಜಾಯಿಂಟ್ ಪೇಯ್ನ್ ಶುರು ಆದರೆ, ಆ ಇನ್ಫೆಕ್ಷನ್ಗೆ ನಮ್ಮ ಬಾಡಿ ರಿಯಾಕ್ಟ್ ಆಗಿ ಜಾಯಿಂಟ್ ಪೇಯ್ನ್ ಶುರು ಆದಾಗ ನಾವು ಅದಕ್ಕೆ ರಿಯಾಕ್ಟಿವ್ arthritis ಅಂತ ಕರಿತೀವಿ. ಸೊ ನಾರ್ಮಲಿ ನಾವು ಕ್ಲಿನಿಕಲ್ ನೋಡೋವಂಥದ್ದು ಆಸ್ಟಿಯೋ arthritis ಮತ್ತು rheumatoid arthritis. So osteo arthritis ಅಂತ ಹೇಳಿದರೆ ನಮ್ಮ ಎರಡು ಬೋನ್ಸ್ ಮಧ್ಯದಲ್ಲಿ ಕಾರ್ಟಿಲೇಜ್ ಅನ್ನೋದು ಒಂದಿರುತ್ತೆ. ಈಗ ಎರಡು ಬೋನ್ಸ್ ಒಂದು.
ಓಕೆ ಡಾಕ್ಟರ್, ಮಾತನಾಡೋಣ.
ಮೇಯ್ನ್ಲಿ ನಾವು ಕ್ಲಿನಿಕಲ್ ನೋಡುವಂಥದ್ದು rheumatoid arthritis ಮತ್ತು ಆಸ್ಟಿಯೋ arthritis. ಸೊ ಇದು ಬಿಟ್ಟು septic arthritis, okay, post viral arthralgia, reactive arthritis and psoriatic arthritis ಅಂತ ಹಲವಾರು ಹಲವಾರು ಟೈಪ್ಸ್ ಇದೆ. ಸೊ ಸೋರಿಯಾಟಿಕ್ arthritis ಅಂತಂದಾಗ ಈ ಥರದ ಪೇಷಂಟ್, ಒಂದು ಸೋರಿಯಾಸಿಸ್ ಪೇಷಂಟ್ ಬಂದಾಗ ಆ ಡಿಸೀಸ್ ತುಂಬ ಪ್ರೋಗ್ರೆಸ್ ಆದಾಗ, ತುಂಬ ಎಕ್ಸೆಸ್ ಸಿವಿಯರ್ ಆದಾಗ, ಆ ಸ್ಕಿನ್ ಪ್ರಾಬ್ಲಮ್ ಜಾಯಿಂಟ್ಸ್ ಕೂಡ ಎಫೆಕ್ಟ್ ಆದಾಗ ಸೋರಿಯಾಟಿಕ್ arthritis ಅಂತ ಕರಿತೀವಿ. ಸೊ ಸೋರಿಯಾಸಿಸ್ ಇರೋ ಪೇಷಂಟಲ್ಲಿ ನಾವು arthritis ಸಿಮ್ಟಮ್ಸ್ನ as a complication of psoriasis ನೋಡಿದಾಗ ಅದಕ್ಕೆ ನಾವು ಸೋರಿಯಾಟಿಕ್ arthritis ಅಂತ ಹೇಳ್ತೀವಿ. ಸೊ ರಿಯಾಕ್ಟಿವ್ arthritis ಅಂತ ಹೇಳಿದಾಗ ಬೇರೆ ನಮ್ಮ ಬಾಡಿಯಲ್ಲಿ ಏನೋ ಬೇರೆ ಇನ್ಫೆಕ್ಷನಿಂದ ಜಾಯಿಂಟ್ ಪೇಯ್ನ್ ಶುರು ಆದರೆ, ಆ ಇನ್ಫೆಕ್ಷನ್ಗೆ ನಮ್ಮ ಬಾಡಿ ರಿಯಾಕ್ಟ್ ಆಗಿ ಜಾಯಿಂಟ್ ಪೇಯ್ನ್ ಶುರು ಆದಾಗ ನಾವು ಅದಕ್ಕೆ ರಿಯಾಕ್ಟಿವ್ arthritis ಅಂತ ಕರಿತೀವಿ. ಸೊ ನಾರ್ಮಲಿ ನಾವು ಕ್ಲಿನಿಕಲ್ ನೋಡೋವಂಥದ್ದು ಆಸ್ಟಿಯೋ arthritis ಮತ್ತು rheumatoid arthritis. So osteo arthritis ಅಂತ ಹೇಳಿದರೆ ನಮ್ಮ ಎರಡು ಬೋನ್ಸ್ ಮಧ್ಯದಲ್ಲಿ ಕಾರ್ಟಿಲೇಜ್ ಅನ್ನೋದು ಒಂದಿರುತ್ತೆ. ಈಗ ಎರಡು ಬೋನ್ಸ್ ಒಂದು.
ಓಕೆ ಡಾಕ್ಟರ್, ಮಾತನಾಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.